ಮೊದಲ ಹಂತದ ಚುನಾವಣೆ ಮುಗೀತು, ಎರಡನೇ ಹಂತದ ಚುನಾವಣೆ ನಡೀತಾ ಇದೆ. ಯಾವುದಾದ್ರೂ ಒಬ್ಬ ಪತ್ರಕರ್ತ ಎರಡನೇ ಹಂತದ ಚುನಾವಣೆ ನಡೀತಾ ಇರೋ ಸಮಯದಲ್ಲಿ ಜನರ ಮುಂದೆ ಹೋಗಿ ಮೈಕ್ ಇಟ್ಕೊಂಡು ನಿಮ್ಮ ಓಟು ಯಾರಿಗೆ ಅಂತ ಕೇಳೋ ಸಮಯದಲ್ಲಿ ಹಾಸನದಲ್ಲಿ ಎನ್ ಡಿ ಎ ಅಭ್ಯರ್ಥಿ ಪ್ರಜ್ವಲ್ ರೇವಣ್ಣ ಎಂಬ ಕಾಮುಕ ಎರಡು ಸಾವಿರದ ಎಂಟುನೂರ ಎಪ್ಪತ್ತಾರು ಮಹಿಳೆಯರನ್ನ ಹಾಳು ಮಾಡಿದಾನಲ್ಲ, ಇದರ ನಿಮ್ಮ ಅಭಿಪ್ರಾಯ ಏನು ಅಂತ ಏನಾದರೂ ಕೇಳಿದಾರ? ಕೇಳಿದಾರ? ಕೇಳ್ತಾ ಇದ್ದಾರಾ? ಈ ದೇಶವನ್ನು ಆಳುತ್ತಿರುವಂತಹ ಪ್ರಧಾನಮಂತ್ರಿಗಳು ಒಂಬತ್ತು ವರ್ಷ ಹನ್ನೊಂದು ತಿಂಗಳಲ್ಲಿ ಜನರಿಗೆ ಕೊಟ್ಟಂತ ಯಾವ ಭರವಸೆಗಳನ್ನು ಈಡೇರಿಸಿಲ್ಲ, ಇದಕ್ಕೆ ನೀವು ಏನ್ ಹೇಳ್ತೀರಿ ಅಂತ ಕೇಳ್ತಾ ಇದ್ದಾರಾ? ಕೇಳ್ತಾ ಇಲ್ಲ. ಒಂದು ಪಬ್ಲಿಕ್ ಟಿವಿಯ ಅರವಿಂದ್ ಸೇತುರಾಮ್ ಅನುಭವಿ ಪತ್ರಕರ್ತ ಜನರ ಮುಂದೆ ಮೈಕ್ ಇಟ್ಕೊಂಡು ಕೇಳ್ತಾರೆ, ಯಾರಿಗೆ ಓಟು? ಮೋದಿಗೆ ಹಾಕ್ತೀರಾ ಮತ್ತೆ ಯಾರಿಗೆ ಹಾಕ್ತೀರಾ? ಅರೆ, ಒಬ್ಬ ಪತ್ರಕರ್ತ ಈ ದೇಶದ ಪ್ರಜಾಪ್ರಭುತ್ವದಲ್ಲಿ ಇಷ್ಟೆಲ್ಲ ಭರವಸೆಗಳನ್ನು ಕೊಟ್ಟು ಹುಸಿ ಮಾಡಿದ್ದಾರೆ, ಇದನ್ನು ಜನರ ಮುಂದೆ ಹೇಳಬೇಕು, ಅವರ ಅಭಿಪ್ರಾಯಗಳನ್ನು ಸಂಗ್ರಹಣೆ ಮಾಡಬೇಕು, ಅವರಿಗೆ ಮನವರಿಕೆ ಮಾಡಿಕೊಡ್ಬೇಕು ಅಂತ ಅನಿಸ್ತಾನೆ ಇಲ್ವಾ ನಿಮ್ಗೆ? ಒಬ್ಬ ಎನ್ ಡಿ ಎ ಅಭ್ಯರ್ಥಿ, ಮಾಜಿ ಪ್ರಧಾನಮಂತ್ರಿಗಳ ಮೊಮ್ಮಗ ಇಷ್ಟೆಲ್ಲ ರಾದ್ಧಾಂತ ಮಾಡಿದಾನೆ, ಇಷ್ಟೆಲ್ಲ ಕಚಡ ಕೆಲಸ ಮಾಡಿದಾನೆ, ಇದರ ಬಗ್ಗೆ ಪ್ರಶ್ನೆ ಮಾಡಬೇಕು ಅಂತ ಅನಿಸ್ತಾನೆ ಇಲ್ವಾ ಅವರಿಗೆ? ಒಬ್ಬ ಯೂಟ್ಯೂಬರ್ ಪ್ರಶ್ನೆ ಮಾಡ್ತಾನ್ರಿ, ಧ್ರುವ ರಾಠಿ ಎಂಬ ಯೂಟ್ಯೂಬರ್ ಪ್ರಶ್ನೆ ಮಾಡ್ತಾನೆ, ನಿಮಗೇನಾಗಿದೆ? ತಿನ್ನೋ ಒಂದು ತುತ್ತು ಅನ್ನ, ಹಾಕುವಂತ ಒಂದು ಬಟ್ಟೆಗೆ ಇಷ್ಟೆಲ್ಲ ನೀವು ನಾಟಕ ಮಾಡ್ಬೇಕಾ? ಪ್ರಶ್ನೆ ಮಾಡ್ರಿ, ಜನರನ್ನ ಜನರ ಧ್ವನಿಯಾಗಿ ಆಡಳಿತ ಪಕ್ಷಗಳನ್ನ ಪ್ರಶ್ನೆ ಮಾಡಿ. ಈ ದೇಶದ ಪ್ರಧಾನಮಂತ್ರಿಗಳು ದಾರಿ ತಪ್ತಾ ಇದ್ದಾರೆ ಅಂತೇಳಿ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ನಿಮ್ಮ ಪತ್ರಕರ್ತರಿಗೆ ಕೇಳ್ತಾ ಇದ್ದಾರೆ. ಪತ್ರಕರ್ತರೇ, ಮೋದಿಯನ್ನ ಪ್ರಶ್ನೆ ಕೇಳಿ ಪ್ರಶ್ನೆ ಮಾಡ್ರಿ ಅಂತೇಳಿ ಸಿದ್ದರಾಮಯ್ಯನವರು ಹೇಳ್ತಾ ಇದ್ದಾರೆ. ಆದರೂ ಸಹ ನಿಮಗೆ ಯಾವುದೂ ಸಹ ತಲೆಗೆ ಹೋಗದೆ ಬರೀ ಮೋದಿಯ ಬಗ್ಗೆ ಪ್ರಚಾರ ಮಾಡಿ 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 ನೀವು ನಿಮ್ಮ ತನವನ್ನ ಕೊಂದುಕೊಳ್ತಾ ಇದ್ದೀರಲ್ಲ, ನಿಮ್ಮ ತನವನ್ನ ನೀವು ಮಾರ್ಕೊಳ್ತಾ ಇದ್ದೀರಲ್ಲ. ಒಂದು ದಿನನಾದ್ರೂ ಯೋಚನೆ ಮಾಡಿದ್ದೀರಾ? ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನಾವು ನಡ್ಕೊಳ್ತಾ ಇರುವಂತ ರೀತಿ ಯಾವುದು ಅಂತ ಏನಾದ್ರೂ ಯೋಚನೆ ಮಾಡಿದ್ದೀರಾ? ಖಂಡಿತ ಇರಲ್ಲ. ಯಾಕಂದ್ರೆ ನಿಮಗೆ ಪ್ರಜಾಪ್ರಭುತ್ವದಲ್ಲಿ ಕೊಟ್ಟಿರುವಂತಹ ಸ್ವತಂತ್ರವನ್ನ ನೀವು ಸದ್ಬಳಕೆ ಮಾಡ್ಕೊಳ್ತಾ ಇಲ್ಲ. ರಾಜಕಾರಣಿಗಳ ಮುಂದೆ ಹೋಗಿ, ರಾಜಕೀಯ ಪಕ್ಷಗಳ ಮುಂದೆ ಹೋಗಿ ಅವರನ್ನು ಓಲೈಸುತ್ತಾ, ಅವರಿಗೆ ಜೀ ಹುಜೂರ್ ಅಂತ ಅವರಿಗೆ ಸಲಾಂ ಹೊಡಿತಾ, ಅವರನ್ನ ಓಲೈಸೋದಕ್ಕೋಸ್ಕರ ಅವರ ಪರವಾಗಿ ಸುದ್ದಿಗಳನ್ನ ಮಾಡ್ತಾ, ಅವರ ಪರವಾಗಿ ಸ್ಪೆಷಲ್ ಸ್ಟೋರಿಗಳನ್ನ ಮಾಡ್ತಾ ನಿಮ್ಮ ಕರ್ತವ್ಯ ನಿಷ್ಠೆಯನ್ನ ಮರಿತಾ ಇದ್ದೀರಿ ನೀವು. ಇವತ್ತು ನರೇಂದ್ರ ಮೋದಿ ಅವರು ಬಾಗಲಕೋಟೆನಲ್ಲಿ, ದಾವಣಗೆರೆಯಲ್ಲಿ ಎಲ್ಲೆಲ್ಲ ಪ್ರಚಾರ ಮಾಡಿದ್ರಲ್ಲ, ಒಂಬತ್ತು ವರ್ಷ ಹನ್ನೊಂದು ತಿಂಗಳಲ್ಲಿ ನಾನು ಈ ಕಾರ್ಯಕ್ರಮ ಮಾಡಿದ್ದೇನೆ, ಇದನ್ನು ಕೊಟ್ಟಿರುವಂತಹ ಭರವಸೆಯನ್ನು ಈಡೇರಿಸಿದ್ದೀನಿ ಅಂತ ಹೇಳೋದ್ ಬದಲು ಹಿಂದೂ ಮುಸ್ಲಿಂ ಬಗ್ಗೆ ಮಾತಾಡಿದ್ರಲ್ಲ. ಯಾರಾದರೂ ಪತ್ರಕರ್ತರು ಪ್ರಶ್ನೆ ಮಾಡಿದ್ರ? ನಮ್ಮ ಪಬ್ಲಿಕ್ ಟಿವಿಯ ರಂಗಣ್ಣ ಉದ್ದುದ್ದ ಭಾಷಣ ಮಾಡ್ತಾರೆ, ಉದ್ದುದ್ದ ಮಾತಾಡ್ತಾರೆ ಬಿಗ್ ಬುಲೆಟಿನ್ ಅಲ್ಲಿ.
ಏನೆಲ್ಲ ಮಾತಾಡ್ತಾರೆ. ಯಾವತ್ತಾದ್ರೂ ಪ್ರಶ್ನೆ ಮಾಡಿದಾರ? ಸಿದ್ದರಾಮಯ್ಯನವರು ಹೇಳಿದ್ರಲ್ಲ ಪ್ರಶ್ನೆ ಮಾಡಿ ಪತ್ರಕರ್ತರೇ ಅಂತಂದ್ರೆ, ಅವ್ರು ಹೇಳಿದ್ದು ಪಬ್ಲಿಕ್ ಟಿವಿಯ ರಂಗಣ್ಣವರಿಗೆ, ಅಜಿತ್ ಅಮ್ಮಕ್ನವರಿಗೆ, ರಂಗನಾಥ್ ಭಾರದ್ವಾಜ್ಗೆ, ಮತ್ತಿನ್ಯಾರ್ಯಾರೋ ಇದಾರಲ್ಲ ಎಲ್ಲರಿಗೂ ಸೇರಿಸಿ ಹೇಳಿರುವುದು. ಅದು ಯಾವುದು ಕಿವಿಗೆ ಹೋಗಲ್ವಾ ಇವರಿಗೆ? ಪ್ರಶ್ನೆ ಮಾಡೋದಿಲ್ಲ ಇವಾಗ. ಮತ್ಯಾವಾಗ ಪ್ರಶ್ನೆ ಮಾಡ್ತೀರಿ? ಚುನಾವಣೆ ಇನ್ನು ನಾಲ್ಕು ದಿವಸ ಇದೆ, ಮತ್ಯಾವಾಗ ಪ್ರಶ್ನೆ ಮಾಡ್ತೀರಿ? ಪ್ರಶ್ನೆ ಮಾಡುವಂತಹ ಧ್ವನಿ ಇಲ್ವಾ? ಅಥವಾ ಪ್ರಜಾಪ್ರಭುತ್ವದಲ್ಲಿ ಪತ್ರಿಕೋದ್ಯಮವನ್ನ ನೀವು ಬಳಸ್ಕೊಂಡು ಸ್ವಂತಕ್ಕೆ ಬಳಸ್ಕೊಂಡು ನೀವೇನ್ ಜೀವನ ಮಾಡ್ತಾ ಇದ್ದೀರಲ್ಲ, ನಿಮಗೆ ನೀವೇ ಪ್ರಶ್ನೆ ಮಾಡ್ಕೊಂಡಿದ್ದೀರಾ? ಇಡೀ ದೇಶವನ್ನ ಕಾಪಾಡಬೇಕಾದಂತಹ ಪತ್ರಕರ್ತರು ಇವತ್ತು ಮಾಡ್ತಾ ಇರುವುದಾದ್ರೂ ಏನು? ರಾಜಕೀಯ ಪಕ್ಷಗಳ ಮುಖವಾಣಿಗಳಾಕೊಂಡು ತುತ್ತೂರಿಗಳಾಕೊಂಡು ಹೋಗ್ತಾ ಇದ್ದೀರಲ್ಲ, ಒಂದು ಚೂರಾದ್ರೂ ನಾವು ಮಾಡ್ತಾ ಇರುವುದಂತ ತಪ್ಪು ಅಂತೇಳಿ ಒಂದು ಚೂರಾದ್ರೂ ಯೋಚನೆ ಮಾಡಿದ್ದೀರಾ? ಇಡೀ ಶಾಸಕಾಂಗ, ಇಡೀ ಕಾರ್ಯಾಂಗ ವ್ಯವಸ್ಥೆ ಭ್ರಷ್ಟಾಚಾರದಲ್ಲಿ ಮುಳುಗೋಗಿದೆಯಲ್ಲ, ಯಾರಾದ್ರೂ ಇದ್ರ ಬಗ್ಗೆ ಗಮನ ಹರಿಸ್ತಾ ಇದ್ದೀರಾ? ನಿಮ್ಮನ್ನು ಅವ್ರನ್ನ ಪ್ರಶ್ನೆ ಮಾಡಲಿ ಅಂತಲೇ ನಿಮಗೆ ಸ್ವತಂತ್ರ ಕೊಟ್ಟಿರ್ಬೋದು. ಇಡೀ ದೇಶ ಇವತ್ತು ಬೆಂಕಿ ಹತ್ತಿ ಉರಿತಾ ಇದೆ. ಕೋಮುದಳ್ಳೂರಿನಲ್ಲಿ ಅಲ್ಲಲ್ಲಿ ಕಂದಕಗಳನ್ನು ಸೃಷ್ಟಿ ಮಾಡ್ತಾ ಇದ್ದಾರೆ. ಯಾರಾದರೂ ಪ್ರಶ್ನೆ ಮಾಡ್ತಾ ಇದ್ದೀರಾ? ಒಬ್ಬ ದೇಶದ ಪ್ರಧಾನಮಂತ್ರಿಗಳು ಅಭಿವೃದ್ಧಿಯನ್ನ ಕೇ ಹೇಳಿ ವೋಟ್ ಕೇಳೋದನ್ನು ಬಿಟ್ಟು ಧರ್ಮದ ಹೆಸರಿನಲ್ಲಿ ವೋಟ್ ಕೇಳ್ತಾ ಇದ್ದಾರಲ್ಲ, ಪ್ರಧಾನಮಂತ್ರಿಗಳೇ ನೀವು ಮಾಡ್ತಾ ಇರುವುದು ತಪ್ಪು ಅಂತೇಳಿ ಯಾವತ್ತಾದ್ರೂ ಪ್ರಶ್ನೆ ಮಾಡಿದ್ದೀರಾ? ಖಂಡಿತ ಮಾಡಿಲ್ಲ. ಯಾಕಂದ್ರೆ ನಿಮಗೆ ಅದರ ಬಗ್ಗೆ ಅರಿವೇ ಇಲ್ಲ. ನಿಮಗೆ ಬೇಕಾಗಿರುವುದು ಕಮರ್ಷಿಯಲ್, ನಿಮಗೆ ಬೇಕಾಗಿರುವುದು ರೆವೆನ್ಯೂ, ನಿಮಗೆ ಬೇಕಾಗಿರುವುದು ಆಡ್ಸ್, ನಿಮಗೆ ಬೇಕಾಗಿರುವುದು ಟಿ ಆರ್ ಪಿ, ನಿಮಗೆ ಬೇಕಾಗಿರೋದು ವ್ಯೂಸ್. ಇದು ಬಿಟ್ರೆ ನಿಮಗೆ ಏನೂ ಬೇಕಾಗಿಲ್ಲ. ದೇಶ ಹಾಳಾಗೋಗ್ಲಿ, ರಾಜ್ಯ ಹಾಳಾಗೋಗ್ಲಿ, ಜನರು ಹಾಳಾಗೋಗ್ಲಿ, ನಾವು ಮಾತ್ರ ಚೆನ್ನಾಗಿರ್ಬೇಕು ಅನ್ನೋ ಮನಸ್ಥಿತಿನಲ್ಲಿ ನೀವಿದ್ದೀರಲ್ಲ, ಇದು ನೀವು ಮಾಡ್ತಾ ಇರುವಂತಹ ದೊಡ್ಡ ತಪ್ಪು. ಎಲ್ಲಿವರೆಗೆ ಈ ಪತ್ರಕರ್ತರು ತಮ್ಮ ಕರ್ತವ್ಯವನ್ನು ತಾವು ಎಚ್ಚೆತ್ಕೊಂಡು ಕರ್ತವ್ಯವನ್ನು ನಾವು ಮರಿತಾ ಇದ್ದೀವಿ ಅಂತೇಳಿ ನಿಮಗೆ ನೀವು ತಿಳ್ಕೊಂಡು ಈ ಜನರ ಮುಂದೆ ನೀವು ಬಂದು ಸತ್ಯವನ್ನು ಹೇಳೋದಿಲ್ವೋ, ರಾಜಕಾರಣಿಗಳಿಗೆ ಚಾಟಿ ಏಸು ಬೀಳೋದಿಲ್ವೋ, ಅಲ್ಲಿಯವರೆಗೂ ನೀವು ನೀವು ನಿಮ್ಮ ಆತ್ಮಸಾಕ್ಷಿಗೆ ಕೊಂದುಕೊಂಡು ನೀವು ಜೀವನ ಮಾಡ್ತಾ ಇದ್ದೀರಿ. ಸ್ನೇಹಿತರೆ, ನಾವು ಪ್ರಜಾಪ್ರಭುತ್ವ ರಾಷ್ಟ್ರದಲ್ಲಿದ್ದೀವಿ. ನಿಜಕ್ಕೂ ಇವತ್ತಿನ ಪತ್ರಿಕೋದ್ಯಮ ಹೋಗ್ತಾ ಇರುವಂತಹ ದಾರಿಯನ್ನ ನೋಡಿದಾಗ ನಿಜಕ್ಕೂ ನೋವಾಗುತ್ತೆ, ಅಸಹ್ಯ ಆಗುತ್ತೆ, ಬೇಸರ ಆಗುತ್ತೆ. ನಾವ್ಯಾಕೆ ಈ ರೀತಿ ಹೋಗ್ತಾ ಇದ್ದೀವಿ? ನಾವ್ಯಾಕೆ ಧ್ವನಿಯನ್ನ ಕಳ್ಕೊಳ್ತಾ ಇದ್ದೀವಿ? ಈ ಶಾಸಕಾಂಗ ಕಾರ್ಯಾಂಗದ ಭ್ರಷ್ಟಾಚಾರಿಗಳನ್ನ ಬಯಲಿಗೆಳಬೇಕಾದಂತಹ ಪತ್ರಿಕೋದ್ಯಮ ಇವತ್ತು ರಾಜಕಾರಣಿಗಳ ಮುಖವಾಣಿ ಆಗಿರೋದ್ರಿಂದ ಇವರಿಂದ ನಾವು ಏನೂ ನಿರೀಕ್ಷೆ ಮಾಡ್ಲಿಕ್ಕಾಗೋದಿಲ್ಲ. ಇದು ನಮ್ಮ ದೇಶದ ಇವತ್ತಿನ ಪರಿಸ್ಥಿತಿ. ಒಬ್ಬ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಪ್ರಶ್ನೆ ಮಾಡ್ರಿ ಪತ್ರಕರ್ತರೇ ಅಂತಂದ್ರೆ ಯಾರೂ ಬಾಯಿ ಬಿಡ್ತಾ ಇಲ್ಲ ಅಂತಂದ್ರೆ ಮತ್ತೆ ಇನ್ನೆಂತಹ ಪತ್ರಕರ್ತರು ಇವರು?
ಇನ್ನಂತಹ ಪತ್ರಕರ್ತರು ಇವರು. ರಾಹುಲ್ ಗಾಂಧಿ ಏನಾದರೂ ತಪ್ಪು ಹೇಳ್ತಾರ, ಅದನ್ನ ಹಿಡ್ಕೊಂಬಂದು ಎಟ್ಟು ತೋರಿಸುವಂಥದ್ದು, ಒಬ್ಬ ನರೇಂದ್ರ ಮೋದಿ ಅವರು ಹೇಳಿದಂಥ ವಿಚಾರಗಳನ್ನ ಹೇಳ್ದೇ ಇರುವಂಥದ್ದು, ಇದು ನಮ್ಮ ದೇಶದ ದೌರ್ಭಾಗ್ಯ, ಇದು ನಮ್ಮ ದೇಶದ ದುರಂತ. ಈ ದೇಶದ ವ್ಯವಸ್ಥೆಯಲ್ಲಿ ಪತ್ರಕರ್ತರು ತಮ್ಮ ಕರ್ತವ್ಯವನ್ನು ಎಲ್ಲಿಯವರೆಗೂ ಜಾಗೃತ ತಿಳ್ಕೊಂಡು ಜಾಗೃತರಾಗಲು ಅಲ್ಲಿಯವರೆಗೂ ಈ ದೇಶ ಯಾವತ್ತಿಗೂ ಹೀಗೆ ಇರುತ್ತೆ, ಇನ್ನಷ್ಟು ಅಧಪತನಕ್ಕೆ ಹೋಗುತ್ತೆ. ಸ್ನೇಹಿತರೆ, ಇದು ಕೊನೆಯ ಚುನಾವಣೆ, ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಕೊನೆಯ ಚುನಾವಣೆ. ಯಾಕೆಂದ್ರೆ ಎರಡು ಬಾರಿ ಗೆದ್ದಂಥವರು ನಮಗೆ ಯಾವತ್ತಿಗೂ ಸಹ ನಾವು ಮಾಡಿದ್ದನ್ನ ಯಾವುದನ್ನೂ ಜನ ವಿರೋಧಿಸೋದಿಲ್ಲ. ನೋಟ್ ಬ್ಯಾನ್ ಆಗಿರ್ಬೋದು, ವಿದೇಶಿ ಸಾಲ ಆಗಿರ್ಬೋದು, ಪಿ ಎಂ ಕೇರ್ ಆಗಿರ್ಬೋದು, ಕಪ್ಪು ಹಣದ ಬಗ್ಗೆ ಯಾರೂ ಪ್ರಶ್ನೆ ಮಾಡೋದಿಲ್ಲ. ಮುಂದೆ ನಾವು ಏನ್ ಮಾಡಿದ್ರು ನಡೆಯುತ್ತೆ, ಚುನಾವಣೆನೇ ಇಲ್ಲದಂಗೆ ಮಾಡುವಂತಹ ಪರಿಸ್ಥಿತಿಗೂ ಬರಬಹುದು. ಸ್ನೇಹಿತರೆ, ಅರ್ಥ ಮಾಡ್ಕೊಳ್ಳಿ, ನಾವು ಈ ದೇಶದ ಪ್ರಜೆಗಳು, ಪ್ರಶ್ನೆ ಮಾಡುವುದನ್ನು ರೂಢಿಸ್ಕೊಳ್ಳಿ. ಈ ಪ್ರಧಾನಮಂತ್ರಿಗಳಾಗಿ, ಮುಖ್ಯಮಂತ್ರಿಗಳಾಗಲಿ, ಯಾರನ್ನೇ ಆಗಲಿ ಪ್ರಶ್ನಿಸುವಂತ ರೂಢಿ ಮಾಡ್ಕೊಳ್ಳಿ. ಸ್ನೇಹಿತರೆ, ನಿಮ್ಮ AKSHARA MEDIA ಯಾವತ್ತೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರಗಳನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ AKSHARA MEDIAದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದ್ರೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.